ಈ ಎಣ್ಣೆ ನೋಡಿ ಎಷ್ಟು ಚಂದ ಕಲರ್ ಬಂದಿದೆ. ಬಿಳಿ ಕೂದಲು ಮತ್ತು ಕೂದಲು ಉದ್ದ ಬೆಳೀಲಿಕ್ಕೆ ಇದೊಂದು ಎಣ್ಣೆ ತುಂಬ ಒಳ್ಳೆಯದಾಗ್ತದೆ. ಈ ಎಣ್ಣೆ ಹೇಗೆ ಮಾಡುವುದಂತ ನೋಡುವ. ಇದು ಬಿಳಿ ದಾಸವಾಳದ ಎಲೆ, ಆಮೇಲೆ ಮೆಹಂದಿ ಎಲೆ. ಇದು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ, ಸ್ವಲ್ಪನೇ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಕರಿಬೇವಿನ ಎಲೆ, ಇದೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಆಮೇಲೆ ಇದು ತಿಮರೆ, ಒಂದೆಲಗ ಹೇಳ್ತಾರಲ್ಲ ಅದರದ್ದು ಎಲೆ, ಎಲೆ ಸಮೇತ, ಕಾಂಡ ಸಮೇತ, ಬೇರು ಸಮೇತ ತಗೊಂಡಿದ್ದೇನೆ. ಆಮೇಲೆ ಇದು ಗರ್ಗ ನೋಡಿ, ಒಂದು ಬಿಳಿ ಹೂವು ಆಗ್ತದಲ್ಲ ಗರ್ಗ, ಇದು ಕೂಡ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ನೋಡಿ ಬಿಳಿ ಹೂ ಉಂಟು ನೋಡಿ. ಇದನ್ನೀಗ ಮಿಕ್ಸಿಯಲ್ಲಿ ನೀರು ಹಾಕದೆ ಪುಡಿ ಮಾಡಬೇಕು. ಈಗ ಕಡಿಯುವ. ನೀರು ಹಾಕಿದರೂ ಸ್ವಲ್ಪ ನೀರು ಹಾಕಿದರೂ ಸಾಕು, ಯಾಕಂದರೆ ಅದು ನೀರಾರಲಿಕ್ಕೆ ಲೇಟ್ ಆಗ್ತದೆ. ಹಾಗೆ ಈಗ ಮಿಕ್ಸಿ ಜಾರಿನಲ್ಲಿ ಕಡಿಯುವ, ಪುಡಿ ಮಾಡ್ತಾ ಇದ್ದೇನೆ. ಈಗ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕುವ. ನೋಡಿ ಎಲ್ಲ ಹುಡಿ ಹುಡಿ ಆಯಿತು, ಸಾಕಿದು. ಇದು ಕಬ್ಬಿಣದ ಕಾವಲಿ. ಈ ಹುಡಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಎಣ್ಣೆ ಹಾಕುವ. ನೀರಿನ ಪಸೆ ಇಲ್ಲ, ಆದರೂ ಸ್ವಲ್ಪ ಬಿಸಿ ಮಾಡಿದೆ. ಈಗ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇದು ಮನೆಯಲ್ಲೇ ಮಾಡಿದ ತೆಂಗಿನೆಣ್ಣೆ. ಹಸಿ ಎಲೆ ಅಲ್ವಾ, ನೀರಿನ ಪಸೆ ಹೋಗುವ ತನಕ ಕುದಿ ಬರಬೇಕಿದು. ಆಮೇಲೆ ಕಲರ್ ಕೂಡ ಚೇಂಜ್ ಆಗ್ತದೆ ಇದರದ್ದು. ಈಗ ಎಣ್ಣೆಯ ಕಲ್ಲರೇ ಚೇಂಜ್ ಆಯಿತು, ಪಚ್ಚೆ ಕಲರ್ ಬಂತು. ಈಗ ಸ್ವಲ್ಪ ಮೆಂತೆ ಕಾಳನ್ನು ಹಾಕ್ತಾ ಇದ್ದೇನೆ. ಸೊಪ್ಪೆಲ್ಲ ಕ್ರಿಸ್ಪಿಯಾಗಿದೆ ನೋಡಿ. ಎಣ್ಣೆ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡುವ. ಆರಿದ ಮೇಲೆ ಒಂದು ಬಾಟ್ಲಲ್ಲಿ ಹಾಕಿಟ್ಟರೆ ಕೂದಲಿಗೆ ಹಾಕಲಿಕ್ಕೆ ಒಳ್ಳೆಯ ಒಂದು ಎಣ್ಣೆ. ಈಗ ಎಣ್ಣೆಯನ್ನು ಗಾಳಿಸುವ, ತಣ್ಣಗಾಗಿದೆ ಇದು.